Bigg Boss ಅಂದರೆ ರಂಪ ರಾಮಾಯಣಕ್ಕೆ ಮತ್ತೊಂದು ಹೆಸರು. ಮನೆ ಶಾಂತವಾಗಿದ್ರೆ ಈ ಮನೆಯತ್ತ ಯಾರೂ ತಲೆ ಹಾಕಿ ಮಲಗಲ್ಲ. ಅಶಾಂತಿಯೇ ಈ ಮನೆಯ ಲಕ್ಷಣ. ಇದು ಮನೆಯೊಳಗೆ ಹೋಗುವ ಸ್ಪರ್ಧಿಗಳಿಗೆ ಚೆನ್ನಾಗಿ ಗೊತ್ತು, ಕಾರ್ಯಕ್ರಮದ ಆಯೋಜಕರಿಗೆ ಕೂಡ ಗೊತ್ತು. ಈ ಹಿನ್ನೆಲೆ ಪ್ರತಿ ವರ್ಷ ಚಿತ್ರ ವಿಚಿತ್ರ ಆಸಾಮಿಗಳನ್ನೇ ಮೊದಲು ಟಾರ್ಗೆಟ್ ಮಾಡಲಾಗುತ್ತೆ. ವಿವಾದಾತ್ಮಕ ವ್ಯಕ್ತಿಗಳನ್ನ, ವಿಚಿತ್ರ ವ್ಯಕ್ತಿಗಳನ್ನ ಹುಡುಕಿ ಮನೆಯೊಳಗೆ ಕಳುಹಿಸಲಾಗುತ್ತೆ. ಈ ಬಾರಿಯ ಕಾರ್ಯಕ್ರಮ ಕೂಡ ಇದರಿಂದ ಹೊರತಾಗಿಲ್ಲ. ಆದರೆ ಹಿಂದಿನ ಸೀಸನ್ಗಳಿಗೆ ಹೋಲಿಸಿದ್ರೆ ಈ ಬಾರಿ ಮನೆಯಲ್ಲಿ ಕಿರಿಕ್ ಪಾರ್ಟಿಗಳ ಸಂಖ್ಯೆ ಕಡಿಮೆ ಇದೆ. ಹೀಗಾಗಿಯೇ ಮನೆಯಲ್ಲಿ ಇಲ್ಲಿಯವರೆಗೆ ವಾಗ್ಯುದ್ಧ ಮಾತ್ರ ನಡೆಯುತ್ತಿತ್ತು. ನೋಡುಗರಿಗೆ ಯಾಕೋ ಈ ಬಾರಿ ಬಿಗ್ ಬಾಸ್ ಸಪ್ಪೆಯಾಗಿದೆಯಲ್ಲ ಎನ್ನುವ ಭಾವನೆ ಕೂಡ ಬರ್ತಿತ್ತು. ಆದರೆ ಮೊನ್ನೆಯ ದಿವಸ ಕಾರ್ಯಕ್ರಮಕ್ಕೆ ಒಂದು ದಿನದ ವಿರಾಮ ಸಿಕ್ಕಿತಲ್ಲ, ಅಲ್ಲಿಂದ ಈ ಕಾರ್ಯಕ್ರಮದ ದಿಕ್ಕು ಈಗ ಬದಲಾದಂತೆ ಇದೆ. ಇದಕ್ಕೆ ಕೈಗನ್ನಡಿ ಎಂಬಂತೆ ಸದ್ಯ ಬಿಗ್ ಬಾಸ್ ಮನೆಯೊಳಗೆ ವಾತಾವರಣ ಕಾವೇರಿದೆ, ಕೈ ಕೈ ಮಿಲಾಯಿಸುವ ಹಂತಕ್ಕೆ ಹೋಗಿದೆ. ಎಸ್, ಎಲ್ರಿಗೆ ಗೊತ್ತಿರುವಂತೆ ಈ ಬಾರಿ ಬಿಗ್ ಬಾಸ್ ಮನೆಯನ್ನ ಎರಡು ಗುಂಪುಗಳಾಗಿ ವಿಂಗಡಿಸಲಾಗಿದೆ. ಒಂದು ಒಂಟಿ, ಮತ್ತೊಂದು ಜಂಟಿ. ಆದರೆ ಈಗ ಮನೆಯ ಒಳಗಡೆ ಹೋಗುವಾಗ ಜನುಮ ಜನುಮದ ಅನುಬಂಧ ಎನ್ನುವಂತೆ ನಗು ನಗುತ್ತಾ ಹೋಗಿದ್ದ ಜಂಟಿಗಳಲ್ಲಿ ಭಿನ್ನಾಭಿಪ್ರಾಯ ಅಲೆ ಎದ್ದಿದೆ. ಯಾಕೆಂದ್ರೆ ಎಲ್ಲಿಯೂ ಹೋದರೂ ಇಬ್ಬರು ಜೊತೆಯಲ್ಲಿ ಹೋಗಬೇಕು. ಈ ಹಿನ್ನೆಲೆ ಅಸಹನೆ, ಅಸಮಾಧಾನ ಜಂಟಿಗಳಲ್ಲಿ ತಾರಕಕ್ಕೇರ್ತಿದೆ. ಇದಕ್ಕೆ ಕೈಗನ್ನಡಿ ಎಂಬಂತೆ ಸದ್ಯ ಚಂದ್ರಪ್ರಭಾ ಮತ್ತು ಡಾಗ್ ಸತೀಶ್ ನಡುವೆ ಬಾತ್ರೂಮ್ ಗಲಾಟೆ ನಡೆದಿದೆ. ಈ ಸಮಯದಲ್ಲಿ ಬೇರೆ ಸ್ಪರ್ಧಿಗಳು ಕೂಡ ಇವರಿಬ್ಬರ ಸಮರದಲ್ಲಿ ಮಧ್ಯಪ್ರವೇಶಿಸಿದ್ದಾರೆ. ಬಚ್ಚಲು ಮನೆಗೆ ಹೋದರೆ ಹೊರಬರಲು ಡಾಗ್ ಸತೀಶ್ ಅವರಿಗೆ ಗಂಟೆಗಳೇ ಬೇಕಾಗತ್ತೆ. ಹೀಗಾಗಿ ಅನಿವಾರ್ಯವಾಗಿ ಕಾಯುತ್ತಾ ಕುಂತ ಚಂದ್ರಪ್ರಭಾ ಮೊದಲಿಗೆ ಸತೀಶ್ ಅಣ್ಣ ಬೇಗ ಬನ್ನಿ ಎಂದು ಮನವಿ ಮಾಡಿಕೊಂಡಿದ್ದಾರೆ. ಆದರೆ ಮನವಿಗೆ ಮನ್ನಣೆ ಸಿಕ್ಕಿಲ್ಲ. ಹೀಗಾಗಿ ಕಾದು ಕಾದು ತಮ್ಮ ತಾಳ್ಮೆಯನ್ನ ಕಳ್ಕೊಂಡ ಚಂದ್ರಪ್ರಭಾ ಎದ್ದು ಹೋಗಿದ್ದಾರೆ. ನನ್ನ ಕೈಯಲ್ಲಿ ಎರಡು ಗಂಟೆ ಕಾಯೋಕೆ ಆಗಲ್ಲ, ನೀರು ಕುಡಿಯೋದಕ್ಕೂ ಆಗ್ತಾ ಇಲ್ಲ ಎಂದು ಸಿಟ್ಟು ಹೊರಹಾಕಿದ್ದಾರೆ. ಬೆಳಗ್ಗೆಯಿಂದ ಅಲ್ಲೇ ಕೂತಿದ್ದೇನೆ, ನೀರು ಕುಡಿಯುವುದು ಬೇಡವಾ ಎಂದು ಪ್ರಶ್ನೆ ಮಾಡಿದ್ದಾರೆ. ಇದೇ ಸಮಯದಲ್ಲಿ ಡಾಗ್ ಸತೀಶ್ ಕೂಡ ಬಂದಿದ್ದು, ನನ್ನದೇನಿದೆ, ಅದು ಆಗುವವರೆಗೂ ನಾನು ಹೊರಗಡೆ ಬರಲ್ಲ, ಕಾಯಬೇಕು ಎಂದು ಹೇಳಿದ್ದಾರೆ. ಆಗ ಈ ವಿಚಾರದಲ್ಲಿ ಧನುಷ್ ಮಧ್ಯಪ್ರವೇಶ ಮಾಡಿದ್ದು ಡಾಗ್ ಸತೀಶ್ ವಿರುದ್ಧ ಕಿಡಿಕಾರಿದ್ದಾರೆ. ಏಕವಚನದಲ್ಲಿ ಮಾತನಾಡಿದ್ದಾರೆ. ಕೈ ಕೈ ಮಿಲಾಯಿಸುವ ಹಂತಕ್ಕೆ ಇಬ್ಬರು ಹೋಗಿದ್ದಾರೆ. ಮತ್ತೊಂದು ಕಡೆ ಕೆರಳಿ ಕೆಂಡವಾದ ಚಂದ್ರಪ್ರಭಾ ನೀರು ಕುಡಿಯುವ ಗ್ಲಾಸ್ ಒಡೆದು ಹಾಕಿದ್ದಾರೆ. ಇನ್ನೊಂದು ಕಡೆ ಯಾರು ಉತ್ತಮ ಯಾರು ಕಳಪೆ ಎನ್ನುವ ಬಗ್ಗೆ ಮನೆಯಲ್ಲಿ ಚರ್ಚೆ ನಡೆದಿದ್ದು, ಒಂಟಿ ಜಂಟಿಗಳ ಉತ್ತಮ ಕಳಪೆಯ ಆಯ್ಕೆ ನಡೆದಿದೆ. ರಾಶಿಕಾ ಹಾಗೂ ಮಂಜು ಅವರು ಕಳಪೆ ಎಂದು ಅಶ್ವಿನಿ ಗೌಡ ಅವರು ಹೇಳಿದ್ದಾರೆ. ಈ ಸೀಸನ್ ಅಲ್ಲಿ ಮೊದಲ ಬಾರಿಗೆ ಜೈಲು ಸೇರಿದ ಸ್ಪರ್ಧಿಗಳು ಇವರು. ಅವರು ಮನರಂಜನೆ ವಿಚಾರದಲ್ಲಿ ಎಲ್ಲೂ ಕಾಣಿಸಿಕೊಂಡಿಲ್ಲ.
ಮನೆಯಲ್ಲೇ ಕಳೆದು ಹೋಗಿದ್ರು ಎನ್ನುವ ಕಾರಣವನ್ನ ಅಶ್ವಿನಿ ಅವರು ನೀಡಿದ್ದಾರೆ. ಅವರಿಗೆ ಶಿಕ್ಷೆ ಕೊಟ್ಟಿದ್ದು ನನಗೇನು ಬೇಜಾರಿಲ್ಲ, ಅವರು ಕಿಚನ್ಗೆ ಬರಲಿಲ್ಲ ಎಂದು ಅಶ್ವಿನಿ ಜಾನ್ವಿಯವರ ಬಳಿ ಗುಟ್ಟಾಗಿ ಹೇಳಿದ್ದಾರೆ. ಇನ್ನು ಜೈಲಿನಲ್ಲಿ ಕೂತಿರುವ ರಾಶಿಕಾ ಅವರು ಸಿಟ್ಟಿನಿಂದಲೇ ಇವಾಗ ಆಂಟಿ ಚೇಂಜ್ ಮಾಡ್ತಾರೆ ನೋಡಿ, ನಾನಂತೂ ನೀವು ಹೇಳೋದನ್ನ ಏನನ್ನೂ ಸಹ ಕೇಳಲ್ಲ ಎಂದು ಕೋಪದಿಂದ ಹೇಳಿದ್ದಾರೆ. ಸದ್ಯ ಕಳಪೆಗೆ ಕೊಟ್ಟ ಕಾರಣಗಳನ್ನ ಕೇಳಿ ಮಂಜು ಭಾಷಿಣಿ ರಾಶಿಕಾ ಗರಂ ಆಗಿದ್ದು ಆಟದಲ್ಲೇ ತಮ್ಮ ಸಾಮರ್ಥ್ಯ ತೋರಿಸುತ್ತೇವೆ ಎಂದಿದ್ದಾರೆ. ಹಾಗಾಗಿ ಇನ್ಮುಂದೆ bigg boss ಮನೆಯಲ್ಲಿ ಇವರಿಬ್ಬರು ಇನ್ನೆಷ್ಟು ರೆಬಲ್ ಆಗ್ತಾರೆ ಕಾದು ನೋಡಬೇಕು.